ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ನಟಿ ಸಂಜನಾ ಬುರ್ಲಿ ಡಿಸಿ ಸ್ನೇಹ ಪಾತ್ರಕ್ಕೆ ಜೀವ ತುಂಬಿದ್ರು. ಡಿಸಿ ಸ್ನೇಹ ಆಗಿ ಕರುನಾಡಿನಲ್ಲಿ ಮನೆ ಮಾತಾಗಿದ್ದಾರೆ. ಆದರೆ ಸಂಜನಾ ಬುರ್ಲಿ ಏಕಾಏಕಿ ಸೀರಿಯಲ್ ಬಿಟ್ಟು ಅಭಿಮಾನಿಗಳಿಗೆ ಶಾಕ್ ಕೊಟ್ಟಿದ್ರು. ಇದೀಗ ಸಂಜನಾ ಬುರ್ಲಿ ಮತ್ತೆ ಸೀರಿಯಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಸಂಜನಾ ಶ್ರೀಗಂಧದ ಗುಡಿಗೆ ಮಹಾಲಕ್ಷ್ಮಿಯಾಗಿ ಕಾಲಿಟ್ಟಿದ್ದಾರೆ. ಅಷ್ಟಕ್ಕೂ ಸಂಜನಾ ಬುರ್ಲಿ ಯಾವ ಪಾತ್ರಕ್ಕೆ ಬಣ್ಣ ಹಚ್ಚಲಿದ್ದಾರೆ ಅನ್ನೋದ್ರ ಬಗ್ಗೆ ಹೇಳ್ತೀವಿ. ನೀವು suddi yaanada subscriber ಆಗೋದಕ್ಕೆ ಮರಿಬೇಡಿ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಪುಟ್ಟಕ್ಕನ ಮಗಳಾಗಿ ನಟಿಸಿದ್ದ ಸಂಜನಾ ಬುರ್ಲಿ ಡಿ ಸಿ ಸ್ನೇಹ ಅಂತಾನೆ ಫೇಮಸ್ ಆಗಿದ್ದಾರೆ. ಇವರ ಪಾತ್ರಕ್ಕೆ ಪ್ರತ್ಯೇಕ ಫ್ಯಾನ್ ಫಾಲೋವಿಂಗ್ ಬೇರೆ ಇತ್ತು. ಆದರೆ ಹೈಯರ್ ಸ್ಟಡಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಕೆಲ ತಿಂಗಳ ಹಿಂದೆ ಸಂಜನಾ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ಗೆ ಗುಡ್ ಬೈ ಹೇಳಿದ್ರು. ಇದು ಸೀರಿಯಲ್ ತಂಡ ಹಾಗೆ ಫ್ಯಾನ್ಸ್ಗೂ ಶಾಕ್ ಆಗಿತ್ತು. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನಿರ್ದೇಶಕರು ಈ ಪಾತ್ರಕ್ಕೆ ಮತ್ತೊಬ್ಬರನ್ನ ಹುಡುಕಿಕೊಂಡು ಬರಲಿಲ್ಲ, ಬದಲಾಗಿ ಅವರ ಪಾತ್ರವನ್ನೇ ಕೊನೆ ಮಾಡಿದ್ರು. ಆ ಮಟ್ಟಿಗೆ ಡಿ ಸಿ ಸ್ನೇಹ ಪಾತ್ರ ಪ್ರಭಾವ ಬೀರಿತ್ತು. ಈಗಲೂ ಕೂಡ ಡಿ ಸಿ ಸ್ನೇಹ ಮತ್ತೆ ಸೀರಿಯಲ್ಗೆ ಬರಲಿ ಅಂತ ಫ್ಯಾನ್ಸ್ ಹೇಳ್ತಿದ್ದಾರೆ. ಆದ್ರೀಗ ಸಂಜನಾ ಬುರ್ಲಿ ಸೀರಿಯಲ್ ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಸಂಜನಾ ಮತ್ತೆ ಸೀರಿಯಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ಗೆ ಅಲ್ಲ, ಕಲರ್ಸ್ ಕನ್ನಡದಲ್ಲಿ ಪ್ರಾರಂಭವಾಗಲಿರುವ ಹೊಸ ಸೀರಿಯಲ್ ಶ್ರೀಗಂಧದ ಗುಡಿಯಲ್ಲಿ ನಾಯಕಿಯಾಗಿ ತೆರೆ ಮೇಲೆ ಕಾಣಿಸಿಕೊಂಡಿದ್ದಾರೆ. ಹೌದು, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಿಂದ ಹೊರಬಂದರೂ ಸಂಜನಾ ಬುರ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿದ್ದಾರೆ. ಆಗಾಗ ಫೋಟೋ ಹಾಗೂ ವಿಡಿಯೋಗಳನ್ನು ಶೇರ್ ಮಾಡಿಕೊಳ್ಳುತ್ತಲೇ ಇರ್ತಾರೆ. ಈ ವೇಳೆ ಅವರ ಅಭಿಮಾನಿಗಳು ಮತ್ತೆ ಸೀರಿಯಲ್ಗೆ ಮರಳುವಂತೆ ಒತ್ತಡ ಹಾಕಿದ್ರು. ಈಗ ಅವರ ಆಸೆಯನ್ನು ಪೂರೈಸೋದಕ್ಕೆ ಹೊಸ ಧಾರಾವಾಹಿ ಶ್ರೀಗಂಧದ ಗುಡಿ ಮೂಲಕ ಮತ್ತೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಸೀರಿಯಲ್ನ ಪ್ರೋಮೋ ರಿಲೀಸ್ ಆಗಿದೆ. ಅಂದಹಾಗೆ ಶ್ರೀಗಂಧದ ಗುಡಿ ಸೀರಿಯಲ್ನಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸ್ಪರ್ಧಿ ಶಿಶಿರ್ ಶಾಸ್ತ್ರಿ ನಾಯಕನಾಗಿ ನಟಿಸುತ್ತಿದ್ದಾರೆ. ಶಿಶಿರ್ ಮುತ್ತುರಾಜ್ ಎಂಬ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಈಗಾಗಲೇ ಬಿಡುಗಡೆಯಾಗಿರುವ ಶ್ರೀಗಂಧದ ಗುಡಿ ಪ್ರೋಮೋ ವೀಕ್ಷಕರ ಗಮನ ಸೆಳೆದಿದೆ. ನಾಲ್ಕು ಮಕ್ಕಳಿರುವ ಕುಟುಂಬ. ನಾಯಕ ಮುತ್ತುರಾಜ ಅಣ್ಣನಾಗಿದ್ರೆ ಈತನಿಗೆ ಹರಿಶ್ಚಂದ್ರ, ಕಂಠೀರವ, ಮಯೂರ ತಮ್ಮಂದಿರಾಗಿದ್ದಾರೆ. ಆ ಕುಟುಂಬಕ್ಕೆ ಒಬ್ಬಳು ಹೆಣ್ಣು ಮಗಳು ಬರಬೇಕು, ಈ ಮನೆಯಲ್ಲಿ ನಡೀತಾ ಇರೋ ಅಣ್ಣ ತಮ್ಮನ ಜಗಳ ನಿಲ್ಬೇಕು ಅನ್ನೋ ಆಸೆ. ಇದೀಗ ಹೆಣ್ಣೆ ಇರದ ಮನೆಯೊಳಗೆ ಸಂಜನಾ ಬುರ್ಲಿ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದಾರೆ. ಹೌದು, ತಮ್ಮಂದಿರೆಲ್ಲ ಮುತ್ತುರಾಜನಿಗೆ ಮದುವೆ ಆಗಲಿ ಅಂತ ದೇವರ ಹತ್ರ ಬೇಡಿಕೊಂಡ್ರೆ ಈತ ಹರಿಶ್ಚಂದ್ರ ಮದುವೆ ಮಾಡಿಕೊಂಡು ಈ ಮನೆಗೆ ಬಂದಿದ್ದಾನೆ. ಸಂಜನಾ ಆ ಮನೆಗೆ ಕಾಲಿಡ್ತಿದ್ದಂತೆ ಸಾವಿರ ಸಾವಿರ ಸವಾಲುಗಳು ಶುರುವಾಗಿದೆ. ಮನೆ ಸ್ಥಿತಿ ನೋಡಿ ರೋಸಿ ಹೋಗಿದ್ದಾಳೆ. ಇಡೀ ಮನೆಯನ್ನೇ ಬದಲಾಯಿಸಬೇಕು ಅಂತ ಹೇಳಿದ್ದಾಳೆ. ಇದೀಗ ಪ್ರೋಮೋ ನೋಡಿ ಸೀರಿಯಲ್ ಫ್ಯಾನ್ಸ್ ಮೆಚ್ಚಿಕೊಂಡಿದ್ದಾರೆ. ಆದರೆ ಇನ್ನು ಕೆಲವರು ಡಿ ಸಿ ಸ್ನೇಹ ಕಂಟಿ ಜೋಡಿನೇ ಸೂಪರ್, ಪುಟ್ಟಕ್ಕನ ಮಕ್ಕಳು ಸೀರಿಯಲಲ್ಲಿ ಇದ್ರೇನೆ ಒಳ್ಳೇದಿತ್ತು, ಆ ಪಾತ್ರದ ತೂಕ ಅಂಥದ್ದು ಅಂತ ಕಾಮೆಂಟ್ ಮಾಡಿದ್ದಾರೆ.
ಇನ್ನು ಈ ಸೀರಿಯಲ್ಗೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಸ್ಪರ್ಧಿ ಮೋಕ್ಷಿತಾ ಪೈ ಆಯ್ಕೆಯಾಗಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಆದರೆ ಈ ಬಗ್ಗೆಯೂ ಮೋಕ್ಷಿತಾ ಆಗಲಿ ಕಲರ್ಸ್ ಕನ್ನಡ ವಾಹಿನಿಯಾಗಲಿ ಯಾವುದೇ ಅಪ್ಡೇಟ್ ಕೊಟ್ಟಿಲ್ಲ. ಮುಂದಿನ ದಿನಗಳಲ್ಲಿ ವಾಹಿನಿ ಅಪ್ಡೇಟ್ ಕೊಡುತ್ತಾ ಅಂತ ಕಾದು ನೋಡಬೇಕು. ಒಟ್ಟಿನಲ್ಲಿ ಶ್ರೀಗಂಧದ ಗುಡಿ ಸೀರಿಯಲ್ ಆರಂಭದಲ್ಲೇ ಭಾರಿ ಕುತೂಹಲ ಮೂಡಿಸಿದೆ. ನಮಸ್ಕಾರ.